ಧನ್ಯನು ಬಲ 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 ನಾನೇ ಧನ್ಯನು ಬಲ ಬಲ. ಮದಹರ ಸವದನ ಒದಗಿತು ಬರದೊಳು, ಮದಹರ ಸವದನ ಒದಗಿತು ಬರದೊಳು, ಹರ್ಷಾದಿ ಹೋಗುವೆ ಹರ್ಷಾದಿ ಹೋಗುವೆ ಚಲವೆಕ್ಕೆ ಎನ್ನೊಳು ಬಲ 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 ಬಲ. ಆಹಾ! ಸಾಕ್ಷಾತ್ ಪರಶಿವನು ನಾಳೆ ಅರುಣೋದಯ ಕಾಲಕ್ಕೆ ಸ್ವಲ್ಪ ತಡವಾಗಿ ತಮ್ಮ ರಾಶಿಗೆ ಬರುವಂತೆ ಅಪ್ಪಣೆಯನ್ನು ಪಾಲಿಸಿರುವರು. ಇರಲಿ, ಪರಶಿವನ ರಾಶಿಗೆ ಹೋಗಲು ನನಗೀಗ ತಕ್ಕ ಸಮಯ. ಜೈ ಕಲಿಮಾಯೆ, ಜೈ ಕಲಿಮಾಯೆ.
ದೇವಾದಿದೇವನೇ, ಶನಿರಾಜನು ತಮಗಿಂತೂ ದೊಡ್ಡವನೇ, ಅದನ್ನ ತಿಳಿಯುವಂತಹ ಬಗೆ ಹೇಗೆ?
ದೊಡ್ಡವನೇ,
ಎಲೆ ವಿಕ್ರಮಭದ್ರೆ, ನಾನು ನಿಮಗೆ ತಕ್ಕ ಉತ್ತರವನ್ನೇ ಕೊಡುತ್ತೇನೆ, ಆದರೆ ನನಗೆ ಸಮಯವಿಲ್ಲ.
ದೇವ, ನಮಗೆ ವರವನ್ನು ದಯಪಾಲಿಸು.
ವರವನ್ನು ದಯಪಾಲಿಸು.
ಎಲೆ ವಿಕ್ರಮಭದ್ರನೇ, ನೀನು ಮುಂದೆ ಕಲಿಯಲಿ ಉಜ್ಜಯಿನಿ ಪಟ್ಟದ ರಾಜ ವಿಕ್ರಮನಾಗಿ ಜನಿಸು.
ಆಗಬಹುದು,
ಎಲೆ ಸಾರಮನೆ,
ಇಲ್ಲ ದೇವದೇವನೇ,
ಈತನ ಮಂತ್ರಿಯಾಗಿ ಜನಿಸು.
ಆಗಬಹುದು ಪರಮೇಶ್ವರ,
ನೀವೀರ್ವರು ರಾಜ ಮಂತ್ರಿಗಳಾಗಿ ಮೆರೆಯುತ್ತಿರುವ ಕಾಲದಲ್ಲಿ ಆ ಶನಿರಾಜನಿಂದ ವರವನ್ನು ಪಡೀರಿ.
ಆಗಬಹುದು.
ಆಗಬಹುದು ಪರಮೇಶ್ವರ.
ನಿಮಗೆ ಮಂಗಳವಾಗಲಿ, ಹೋಗಿ ಬನ್ನಿ. ಗಿರಿಜೆ, ಎಮ್ಮಂ ಸಂಭೂತನಾದ ರವಿ ಶಶಿ ಅವರಿಗಿಂತಲೂ ಮೀರಿದವರಿ.
ಸ್ವಾಮಿ,
ಶನಿರಾಜನು ಬರುವಂತೆ ಹೇಳಿ ಆಯಿತು. ನೀನಿನ್ನು ಅಂತಃಪುರಕ್ಕೆ ಹೊರಡುವಳಾಗು.
ಸ್ವಾಮಿ, ಬೇಡ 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 ಪ್ರಿಯನೇ, ಬೇಡಿಕೊಂಬೆ ನಿಮ್ಮ ನಾನು. ಸ್ವಾಮಿ, ಬೇಡ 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 ಪ್ರಿಯನೇ, ಬೇಡಿಕೊಂಬೆ ನಿಮ್ಮ ನಾನು. ಮಡದಿಯ ಮಾತು ಕೇಳಿ ಹೋಗಬೇಡಿ ಇಂದು ನೀವು. ಮಡದಿಯ ಮಾತು ಕೇಳಿ ಹೋಗಬೇಡಿ ಇಂದು ನೀವು. ಬೇಡ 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 ಪ್ರಿಯನೇ, ಬೇಡಿಕೊಂಬೆ ನಿಮ್ಮ ನಾನು, ಬೇಡಿಕೊಂಬೆ ನಿಮ್ಮ ನಾನು, ಬೇಡಿಕೊಂಬೆ ನಿಮ್ಮ ನಾನು. ಬೇಡಿ ಸ್ವಾಮಿ, ಬೇಡಿ. ನಿಮ್ಮ ನಿರ್ಧಾರವನ್ನು ಬದಲಾಯಿಸುವರಾಗಿ ಸ್ವಾಮಿ.
ಸ್ವಾಮಿ.
ಗಿರಿಜೆ.
ಪ್ರಾಣೇಶ್ವರ, ದಯಮಾಡಿ ನನ್ನ ಮಾತನ್ನು ಕೇಳಿ ಸ್ವಾಮಿ.
ಗಿರಿಜೆ,
ನೆಲವೇರಿ ಬಾ, ನಲಿದಾಡು ಬಾ, ಇನಿಯನೆ ಮನದೊಳು ಗಲು ಗಲು ಎನ್ನುತ್ತೆ, ಇನಿಯನೆ ಮನದೊಳು ಗಲು ಗಲು ಎನ್ನುತ್ತೆ, ನಲವೇರಿ ಬಾ, ನಲಿದಾಡು ಬಾ, ಇನಿಯನೆ ಮನದೊಳು ಗಲು ಗಲು ಎನ್ನುತ್ತೆ, ಇನಿಯನೆ ಮನದೊಳು ಗಲು ಗಲು ಎನ್ನುತ್ತೆ, ನಲವೇರಿ ಬಾ.
ಗಿರಿಜೆ,
ಸ್ವಾಮಿ, ಅನುಪಮ ರೂಪದಿ ಮನದೊಳು ನೆಲೆಸಿ, ಆ ಪರಮೇಶ್ವರ, ಅನುಪಮ ರೂಪದಿ ಮನದೊಳು ನೆಲೆಸಿ, ಇನಿಯನೆ ನಮಿಸುವೆ ಕರುಣಿಸು ಕೃಪೆಯ, ಇನಿಯನೆ ನಮಿಸುವೆ ಕರುಣಿಸು ಕೃಪೆಯ, ತರುಣಿಯ ಮನದೊಳು ಗಲು ಗಲು ಎನ್ನುತ್ತ, ತರುಣಿಯ ಮನದೊಳು ಗಲು ಗಲು ಎನ್ನು, ತರುಣಿಯ ಮನದೊಳು ಗಲು ಗಲು ಎನ್ನುತ್ತ, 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 ನಲವೇರಿ ಬಾ, ನಲಿದಾಡು ಬಾ, ಇನಿಯನಿ ಮನದೊಳು ಗಲು ಗಲು ಎನ್ನುತ್ತ, ಇನಿಯನಿ ಮನದೊಳು ಗಲು ಗಲು ಎನ್ನುತ್ತ, ನಲವೇರಿ ಬಾ. ಸ್ವಾಮಿ, ನಾನಿನ್ನು ಹೋಗಿ ಬರೋನು ಸ್ವಾಮಿ.
ನಿನಗೆ ಮಂಗಳಾಲಿ
ಕಾಣನಯ್ಯ ಶಿವನ ಶಂಕರನ, ಕಾಣನಯ್ಯ ಶಿವನ, ಕಾಣನಯ್ಯ ಶಿವನ ಶಂಕರನ ಕಾಣನಯ್ಯ ಶಿವನ, ಕೈಲಾಸವನ್ನು ಬಿಟ್ಟು ಎಲ್ಲಿ ಹೋದನ, ಕೈಲಾಸವನ್ನು ಬಿಟ್ಟು ಎಲ್ಲಿ ಹೋದನ, ಕಾಣನಯ್ಯ ಶಿವನ ಶಂಕರನ ಕಾಣನಯ್ಯ ಶಿವನ. ಪಂಥವೇಕೆ ಶಿವನೇ ಎನ್ನೊಳು ಪಂಥವೇಕೆ ಶಿವನೇ, ಕದ್ದು ಅರನ ಕಾಣದೆ, ಕದ್ದು ಅರನ ಕಾಣದೆ ಪಂಥವೇಕೆ ಶಿವನೇ ಎನ್ನೊಳು ಪಂಥವೇಕೆ ಶಿವನೇ. ಆಹಾ, ಸಾಕ್ಷಾತ್ ಪರಶಿವನು ಇಂದು ಅರುಣೋದಯ ಕಾಲಕ್ಕೆ ಸ್ವಲ್ಪ ತಡವಾಗಿ ತಮ್ಮ ರಾಶಿಗೆ ಬರುವಂತೆ ಅಪ್ಪಣೆಯನ್ನು ಪಾಲಿಸಿ. ನಾನು ಬರುವಷ್ಟರಲ್ಲಿ ಈ ಕೈಲಾಸ ಪರ್ವತದ ಕಲ್ಲು ಗವಿಯಲ್ಲಿ ಆತ್ಮಲಿಂಗವಾಗಿ ಕುಳಿತುಕೊಂಡಿರುವನು. ಏನು ಮಾಡಲಿ, ಏನು ತಾನೇ ಮಾಡಲಿ? ಇರಲಿ, ಪರಶಿವನನ್ನು ಮತ್ತೊಂದು ಸಾರಿ ಬಂದು ನೋಡುತ್ತೇನೆ. ಜೈ ಕಲಿಮಾಯೆ, ಜೈ.
ಈ ಅರುಣೋದಯ ಕಾಲಕ್ಕೆ ಬರುವಂತೆ ವರವನ್ನು ಕೊಟ್ಟಿರುವನು. ಇಷ್ಟು ತಡವಾದರೂ ನಿನ್ನ ಬಾರದಿರೂ ಕಾರಣವೇನು? ಸ್ವಲ್ಪ ಹೊತ್ತು ಕುಳಿತು ಆಲೋಚಿಸುವೆನು.
ಸಾಕ್ಷಾತ್ ಪರಶಿವನಿಗೆ ನಮೋ ನಮಃ.
ಶನಿರಾಜನೇ, ನಿನಗೆ ಮಂಗಳವಾಗಲಿ. ಶನಿರಾಜನೇ, ಈ ಅರುಣೋದಯ ಕಾಲಕ್ಕೆ ಬರುವಂತೆ ನಿನಗೆ ವರವನ್ನು ಕೊಟ್ಟು ಇಷ್ಟು ತಡವಾಗಿ ಬರಲು ಕಾರಣವೇನು?
ಗಂಗಾಧರ, <laughs> ಲಯಕ್ಕೆ ಕರ್ತರಾಗಿ ಮತ್ತು ತ್ರಿನೇತ್ರರಾಗಿ ಇಂದು ಅರುಣೋದಯ ಕಾಲಕ್ಕೆ ಬರುವಂತೆ ವರವನ್ನು ದಯ ಪಾಲಿಸಿ ನಾನು ಬರುವಷ್ಟರಲ್ಲಿ ಈ ಕೈಲಾಸ ಪರ್ವತದ ಕಲ್ಲು ಗವಿಯಲ್ಲಿ ಆತ್ಮಲಿಂಗವಾಗಿ ಕುಳಿತಿದ್ದು ನಿಜವೇ ಗಂಗಾಧರ?
ನಿಜ ಶನಿರಾಜನೇ,
ಇದಕ್ಕಿಂತಲೂ ನನ್ನ ಮಹಿಮೆ ಉಂಟೆ?
ತಿಳಿಸುತ್ತೇನೆ. ಮೆಚ್ಚಿದೆ ನಿನ್ನ ನಿನೆಯ ಭಕ್ತಿಗ ಶನಿರಾಜನೇ, ಏ ಮೆಚ್ಚಿದೆ ನಿನ್ನೆಯ ಭಕ್ತಿಗ ಶನಿರಾಜನೇ, ಏ ನಿನ್ನೆಯ ಸತ್ಯ ಸಾತ್ವಿಕನ ಮೆಚ್ಚಿದನು ಶನಿರಾಜ. ಆ ಆ ನನ್ನಯ ಮಹಿಮೆ ನಿನಗೆ ಗೊತ್ತಾಗಲೆಂದು ಈ ರೀತಿ ತಪವನ್ನು ಗೈದನ ಶನಿರಾಜ. ಆ ಆ ಬಾಪು ಶನಿರಾಜ ಬಾಪು, ನಿನ್ನಯ ಸತ್ಯ ಸಾಹಸಕ್ಕೆ ನಾನು ಮೆಚ್ಚಿದೆನು. ಇನ್ನು ಮುಂದೆ ಕಲಿಯಲಿ ಸಜ್ಜನರಿಗೆ ಈಶ್ವರನಾಗಿ, ದುರ್ಜನರಿಗೆ ಶನಿಯಾಗಿ ಪ್ರಪಂಚದಲ್ಲಿ ಕೀರ್ತಿಯನ್ನು ಪಡಿ.
ಅಪ್ಪಡೆ ಗಂಗಾಧರ, ಅಪ್ಪಡೆ.
ತಥಾಸ್ತು.
ಶಂಭೋ ಮಹಾದೇವ ಸದಾ ಶಿವ ಶಂಭೋ ಮಹಾದೇವ ಶಂಭೋ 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 ಮಹಾದೇವ ಶಂಭೋ ಮಹಾದೇವ ಸದಾ ಶಿವ ಶಂಭೋ ಮಹಾದೇವ ಶಂಭೋ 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 ಮಹಾದೇವ. ಶರಣರ ಭಯ ದೂರ ಶಿವನುತಿ ಸಾರ ಶಂಭೋ ಮಹಾದೇವ. ಶರಣರ ಭಯ ದೂರ ಶಿವನುತಿ ಸಾರ ರಾಘವಿ ಗಂಭೀರ ರಾಗಾದಿ ನೂರ ರಾಘವಿ ಗಂಭೀರ ರಾಗಾದಿ ನೂರ ಶಂಭೋ ಮಹಾದೇವ ಸದಾ ಶಿವ ಶಂಭೋ ಮಹಾದೇವ ಶಂಭೋ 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 ಮಹಾದೇವ. ದಾಂಬಿಕ ವರದಾತ ಸುರಮುನಿಗೀತ ಶಂಭೋ ಮಹಾದೇವ. ದಾಂಬಿಕ ವರದಾತ ಸುರಮುನಿಗೀತ ರಾಘವಿ ಗಂಭೀರ ರಾಗ ವಿನೋದ ರಾಘವಿ ಗಂಭೀರ ರಾಗ ವಿನೋದ ಶಂಭೋ ಮಹಾದೇವ ಸದಾ ಶಿವ ಶಂಭೋ ಮಹಾದೇವ ಶಂಭೋ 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 ಮಹಾದೇವ. <laughs> ಇಂದ್ರಾದಿ ಅಷ್ಟದಿಕ್ಪಾಲಕರಿಗಿಂತಲೂ ಶ್ರೇಷ್ಠ ನವಗ್ರಹಗಳಿಗಿಂತಲೂ ಈ ಭೂಮಿಯ ಮೇಲೆ ಪೂಜ್ಯರಾದ ಬೃಹಸ್ಪತಾಚಾರ್ಯರು ಎನಿಸಿಕೊಂಡಿರುವ ನನಗೆ <laughs> ಸರಿ ಸಮನರು ಯಾರು ತಾನೇ ಇರುವರು? ಯಾರೂ ಇಲ್ಲ, ಯಾರೂ ಇಲ್ಲ. ನಾನೇ ಹೆಚ್ಚು, ನಾನೇ ಹೆಚ್ಚು. <laughs> ಇರಲಿ, ಅನೇಕ ಮಂದಿ ಸಭೆಗಳನ್ನು ನೋಡಿದಂತಾಯಿತು. ಇನ್ನು ಮುಂದೆ ಆ ಮಹೇಂದ್ರನ ಸಭೆ ಮಾತ್ರ ಒಂದುಳಿದಿರುವುದು. ನಾನೀಗ ಅಲ್ಲಿಗೆ ಹೋಗಿ ಅಲ್ಲಿ ನಡೆಯುವಂತಹ ವಿಚಾರವನ್ನು ತಿಳಿದು ಆನಂದ ಪಡುವೆನು. ಶಂಭೋ ಮಹಾದೇವ.
ಬೊಂಬೆಯಾಟವಯ್ಯ ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ಆ ಆ ನಾರಾಯಣ ನಾರಾಯಣ. ಅಂಬುಜನಾಭನ್ ಅಂತ್ಯವಿಲ್ಲದಾತನ, ಅಂಬುಜನಾಭನ್ ಅಂತ್ಯವಿಲ್ಲದಾತನ ತುಂಬು ಮಾಯವಯ್ಯ ಲೀಲೆಯೋ. ನಾರಾಯಣ. ತುಂಬು ಮಾಯವಯ್ಯ ಲೀಲೆಯು, ಆ ಬೊಂಬೆ ಈ ಬೊಂಬೆ ತಾನಾಗಿ ನಲಿಯುವ, ಆ ಬೊಂಬೆ ಈ ಬೊಂಬೆ ತಾನಾಗಿ ನಲಿಯುವ ಬೊಂಬೆಯಾಟವಯ್ಯ. ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ಆ ಆ ನಾರಾಯಣ ನಾರಾಯಣ. ಸಕಲ ಲೋಕಗಳನ್ನು ಸಂಚರಿಸುತ್ತಾ ಬಂದೆನು. ಎಲ್ಲಿಗೆ ಹೋಗಲಿ, ಯಾರನ್ನು ಸೇರಲಿ? ಮರೆತಿದ್ದನು, ಮರೆತಿದ್ದನು. ಭೂಲೋಕದಲ್ಲಿ ನನ್ನ ವಿದ್ಯಾಗುರುಗಳಾದ ಬೃಹಸ್ಪತಾಚಾರ್ಯರು ನಾನು ಹೆಚ್ಚು, ನಾನು ಹೆಚ್ಚು ಎಂದು ಅಹಂಕಾರದಿಂದ ಮೆರೆಯುತ್ತಿರುವರು. ಅವರ ಅಹಂಕಾರವನ್ನು ಮುರಿಯಲು ನನಗೀಗ ತಕ್ಕ ಸಮಯವಾಗಿರುವುದು. ಇರಲಿ, ಅನೇಕ ಮಂದಿ ಸಭೆಗಳನ್ನು ನೋಡಿದಂತಾಯಿತು. ಇನ್ನು ಆ ಮಹೇಂದ್ರನ ಸಭೆ ಮಾತ್ರ ಒಂದುಳಿದಿರುವುದು. ಅಲ್ಲಿಗೆ ಹೋಗಿ ಆ ಶನಿ ಪರಮಾತ್ಮನ ಲೀಲೆಯನ್ನು ಪಾಡಿ ಗುರುಗಳನ್ನು ಕೆರಳಿಸಿ ಮುಂದೆ ಗುರುಗಳಿಗಾಗುವ ಅನಾಹುತವನ್ನು ನೋಡಲು ನಾನೀಗಲೇ ಮಹೇಂದ್ರನ ಸಭೆಗೆ ಹೋಗುವೆನು. ನಾರಾಯಣ ನಾರಾಯಣ. ಜಗವ ಸೃಷ್ಟಿಸಿ ಗತಿತೋತ್ರವನಾಡಿಸಿ ನಾರಾಯಣ ನಾರಾಯಣ. ಜಗವ ಸೃಷ್ಟಿಸಿ ಗತಿ ಸೂತ್ರವನಾದಿಸಿ ನಗು ನಗುತ್ತಾ ಕುಣಿಸಿ ಮಾಯ ಬೀಸಿ, ನಗು ನಗುತ್ತ ಕುಣಿಸಿ ಮಾಯ ಬೀಸಿ, ರಾಗದ ಭೋಗದ ಉರಿಯಲ ನಿಲ್ಲಿಸಿ, ರಾಗದ ಭೋಗದ ಉರಿಯಲ ನಿಲ್ಲಿಸಿ, ಆ ಬೊಂಬೆ ಈ ಬೊಂಬೆ ತಾನಾಗಿ ನಲಿಯುವ. ನಾರಾಯಣ. ಆ ಬೊಂಬೆ ಈ ಬೊಂಬೆ ತಾನಾಗಿ ನಲಿಯುವ ಬೊಂಬೆಯಾಟವಯ್ಯ. ಬ್ರಹ್ಮಾಂಡವ ಆ ದೇವನಾಡುವ ಬೊಂಬೆಯಾಟವಯ್ಯ. ಆ ಆ ನಾರಾಯಣ ನಾರಾಯಣ.